ಪ್ರಿಯ ವೀಕ್ಷಕರೇ, ನನ್ನ GuruParampare YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದ್ರೆ, ಎಷ್ಟೋ ಬಾರಿ ನಾವು ಹಲವಾರು ಪೂಜೆಗಳನ್ನ ಮಾಡಿಸಿರ್ತೀವಿ, ಆದ್ರೂ ನಮಗೆ ಯಾಕೆ ಪರಿಹಾರ ಆಗಲ್ಲ, ಅಥವಾ ಸಮಸ್ಯೆ ಬಂದು ಹಿಂದಿನ ಜನ್ಮದ ಅಥವಾ ಈ ಜನ್ಮದ ಅಂತ ಹೇಳ್ಬಿಟ್ಟು ನಮಗೆ ಎಷ್ಟೋ ಬಾರಿ ಗೊತ್ತೇ ಆಗಿರಲ್ಲ. ಹಾಗೆ ಮಾಂತ್ರಿಕ ಬಾಧೆ ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಅಥವಾ ಈ ಜನ್ಮದ ಅಥವಾ ಹಿಂದಿನ ಜನ್ಮದ ಸಮಸ್ಯೆನಾ ಅಂತ ಹೇಳ್ಬಿಟ್ಟು ನಾವು ಹೇಗೆ ತಿಳ್ಕೊಳ್ಳುವಂಥದ್ದು ಅಂತ ಹೇಳ್ಬಿಟ್ಟು ಇವತ್ತಿನ ವಿಷಯ ಹೇಳ್ತಾ ಇದ್ದೀನಿ ವೀಕ್ಷಕರೇ. ಹಾಗಾಗಿ ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೇ ಇಂತಹ ಹಲವಾರು ವಿಚಾರದ ವಿಡಿಯೋಗಳನ್ನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಕೊಟ್ಟಿದ್ದೀನಿ. ಹಾಗೆ ಇಂತಹ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಹಲವಾರು ಜನಕ್ಕೆ ವಿಡಿಯೋನ ಶೇರ್ ಮಾಡಿ, ಇದಕ್ಕೆ ಸಂಬಂಧಪಟ್ಟಂತಹ ಪರಿಹಾರಗಳನ್ನು ಕಂಡುಕೊಂಡು ನಿಮ್ಮ ಜೀವನವನ್ನ ಸದೃಢವಾಗಿ ಉತ್ತಮವಾಗಿ ಬಾಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಆರಂಭಿಸೋಣ. ಸೊ ಇಲ್ಲಿ ಕೆಲವರು ಸತಿ ನೋಡ್ಬೇಕು, ಹಲವಾರು ಪೂಜೆಗಳನ್ನ ಮಾಡಿಸಿರ್ತೀವಿ, ಆದ್ರೂ ನಮ್ಗೆ ಪರಿಹಾರ ಆಗಲ್ಲ. ಕಾರಣ ಏನು ಅಂತೇಳಿ ನಮ್ಗೆ ಯಾರೋ ಹೇಳಿರ್ತಾರೆ, ಪಿತೃಗಳ ಶಾಪ ಇರ್ಬೋದು, ಅಥವಾ ಸ್ತ್ರೀ ಶಾಪ ಇರ್ಬೋದು, ಅಥವಾ ಸರ್ಪ ಶಾಂತಿ ಅಥವಾ ಸರ್ಪದೋಷ ಇರ್ಬೋದು, ಅಥವಾ ಸರ್ಪದ ಒಂದು ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ. ಹಾಗೆ ಕಾಳಸರ್ಪ ದೋಷ ಇದೆ, ಇದರ ಬಗ್ಗೆ ನೀವು ಪರಿಹಾರಗಳನ್ನ ಮಾಡ್ಕೊಳ್ಳಿ ಅಂತ ಹೇಳಿರ್ತಾರೆ. ಅಂತಹ ಸಂದರ್ಭದಲ್ಲಿ ನಾವು ಇಂತಹ ಪರಿಹಾರಗಳನ್ನ ನಾವು ಮಾಡ್ಕೊಂಡಿರ್ತೀವಿ. ಒಂದು ಕಾಳ ಹಸ್ತಿಗೆ ಹೋಗಿ ಪೂಜೆ ಮಾಡಿಸುವಂಥದ, ಅಥವಾ ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗಿ ಪೂಜೆ ಮಾಡಿಸುವಂಥದ, ಈ ತರ ಹಲವಾರು ಪರಿಹಾರಗಳನ್ನ ಮಾಡಿರ್ತೀವಿ. ಅಥವಾ ಜೊತೆಗೆ ತ್ರಿಪಂಡೀಕರಣ ಶಾದ, ಅಥವಾ ಏನು ಸ್ತ್ರೀ ಶಾಪಕ್ಕೆ ಸಂಬಂಧಪಟ್ಟಂಥದ್ದು, ಅಥವಾ ಪಿತೃಗಳ ಶಾಂತಿ, ಹೀಗೆಲ್ಲ ಕಾರ್ಯಗಳನ್ನ ನಾವು ಮಾಡಿಸಿರ್ತೀವಿ. ಅಥವಾ ಕುಜ ಶಾಂತಿ ಮಾಡಿಸಿರ್ತೀವಿ, ಅಥವಾ ರಾಹು ಶಾಂತಿ, ಶನಿ ಶಾಂತಿ, ಈ ತರ ಶಾಂತಿ ಪೂಜೆಗಳನ್ನ ಮಾಡಿಸಿದಾಗ್ಲೂ ನಮಗೆ ಯಾಕೆ ಕಮ್ಮಿ ಆಗಲ್ಲ ಅಂತ ಹೇಳಿ ಕೆಲವರಿಗೆ ಹಲವಾರು ವಿಧವಾದಂತಹ ಒಂದು ಅನುಮಾನ ಇರುತ್ತೆ. ಅದರ ಜೊತೆಗೆ ಉದಾಹರಣೆಗೆ ಹೇಳೋದಾದ್ರೆ, ನಿಮ್ಮ ಜಾತಕದಲ್ಲಿ ಯಾವುದೇ ದೋಷಗಳು ಇದ್ರೂನು ಪರಿಹಾರ ಮಾಡಿಸ್ಕೊಂಡಾಗ ಅದಕ್ಕೆ ಪರಿಹಾರ ಆಗಿರುತ್ತೆ. ಅದಕ್ಕೆ ತಕ್ಕಂತೆ ಮುಂದೆ ಹೋಗ್ತಾ ನಾವ್ ಇರ್ತೀವಿ. ಇವಾಗ ಯಾವಾಗೋ ನಮಗೆ ಕುಜದೋಷ ಇದೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಮಗೆ ನಮ್ಮ ಜಾತಕವನ್ನು ತೋರಿಸಿದಾಗ ನೀವು ಕುಜಶಾಂತಿ ಮಾಡಿಸಿ ನಿಮಗೆ ಪರಿಹಾರ ಆಗುತ್ತೆ ಅಂತ. ಸೊ ನೀವು 8ರಿಂದ 1 ವರ್ಷದೊಳಗಡೆಗೆ ನಿಮಗೆ ಪರಿಹಾರ ಆಗಿದಂತಹ ಸಂದರ್ಭದಲ್ಲಿ ಆ ನೀವು ಮಾಡಿಸಿರುವಂತಹ ಪರಿಹಾರಕ್ಕೆ ನಿಮಗೆ ಪರಿಹಾರ ಸಿಕ್ಕಿದೆ ಅಂತ ಹೇಳ್ಬಿಟ್ರೆ ನಿಮಗೆ ಕರೆಕ್ಟ್ ಆಗಿದೆ ಅದು ಪರಿಹಾರ, ಅಥವಾ ನಿಮ್ಮ ಸಮಸ್ಯೆ ಏನಿದೆ ಅದಕ್ಕೆ ತಕ್ಕಂತಹ ಒಂದು ಸಮಸ್ಯೆಯು ಇದಾಗಿದೆ ಅಂತ. ಆದ್ರೆ ಇಲ್ಲಿ ಏನಾಗ್ತಾ ಇರ್ತದೆ ಅಂತಂದ್ರೆ, ಮುಂದೆ ಹೋಗ್ತಾ ಇದ್ದಂಗೆನೆ ನಮ್ಗೆ ಕೆಲವು ಸಮಸ್ಯೆಗಳು ಅತಿಯಾಗಿ ಉಂಟಾಗ್ತದೆ. ನಾವು ಸಿಕ್ಕಾಪಟ್ಟೆ ಯೋಚನೆಗಳನ್ನು ಮಾಡ್ತೀವಿ, ಯಾಕೆ ಈ ಸಮಸ್ಯೆ. ಈಗ ಕೆಲವರಿಗೆ ನೋಡ್ಬೇಕು, ಮದುವೆ 35-40 ಆದ್ರೂ ಆಗಿರಲ್ಲ, ಅಥವಾ ಕೆಲವೊಬ್ಬರವರ ಜಾತಕದಲ್ಲೇ 40ರ ನಂತರ ವಿವಾಹ ಅಂತ ಇರ್ತದೆ. ಆದ್ರೆ ಕೆಲವೊಂದೊಂದು ಸಂದರ್ಭದಲ್ಲಿ ಮಾಂತ್ರಿಕ ಸಮಸ್ಯೆಯಿಂದ ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಯಿಂದ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಮಗೆ ಯಾವುದೇ ಕಾರ್ಯಗಳು ಅಡೆತಡೆಗಳಾಗುತ್ತೆ, ಜೊತೆಗೆ ಬೇಗ ಆಗದೇ ಇಲ್ಲ. ಉದಾಹರಣೆಗೆ ನಾವು ಹೇಳೋದಾದ್ರೆ, ನಾವು ಈಗ ಕುಜಶಾಂತಿನೋ ಅಥವಾ ಸರ್ಪ ಸಂಸ್ಕಾರ ಮಾಡಿಸಿರ್ತೀವಿ. ಅಂತಹ ಒಂದು ಪೂಜೆ ಮಾಡಿಸಿದ ಆದ ಸ್ವಲ್ಪ ದಿನದಲ್ಲೇ ಅಥವಾ ಸ್ವಲ್ಪ ತಿಂಗಳುಗಳೊಳಗೆ ಅಥವಾ 6 ತಿಂಗಳು ವರ್ಷದೊಳಗಡೆಗೆ ನಮಗೆ ಏನಾದರೂ ಅದರಿಂದ ಒಂದು ಸಮಸ್ಯೆಯಿಂದ ಪರಿಹಾರ ಸಿಕ್ತು ಅಂತ ಸಂದರ್ಭದಲ್ಲಿ ಅದು ನಮಗೆ ಬೇಕಾಗಿರುವಂತಹ ಪರಿಹಾರಗಳನ್ನೇ ಮಾಡಿಕೊಟ್ಟಿದೆ ಅಂತ. ಈಗ ಯಾವಾಗ ನಮಗೆ ಔಷಧಿಯನ್ನ ತಗೊಂಡು ನಮಗೆ ಸರಿಯಾದ ವಿಧಾನದಲ್ಲಿ ಮಾತ್ರೆಗಳು ಅಥವಾ ಶುಶ್ರೂಷೆ ಸಿಕ್ಕಿ ನಮಗೆ ಔಷಧಿಯ ವಿಧಿವಿಧಾನಗಳು ನಮಗೆ ಸಿಕ್ಕಿದಂಥ ಸಂದರ್ಭದಲ್ಲಿ ಹೇಗೆ ಪರಿಹಾರಗಳು ಆಗುತ್ತೋ, ಒಂದು ಟೈಫಾಯ್ಡ್ ಆಗಿರ್ಬೋದು, ಒಂದು ಕಾಲರ ಆಗಿರ್ಬೋದು, ಒಂದು ಮಲೇರಿಯಾ, ಸರಿಯಾದ ನಮಗೆ ಆ ಸಮಯಕ್ಕೆ ಇಂಥದೇ ಕಾಯಿಲೆ ಅಂತ ಹೇಳಿ ಅದಕ್ಕೆ ಸೂಕ್ತ ಪರಿಹಾರಗಳನ್ನು ಕೊಟ್ಟರೆ ಮಾತ್ರ ಆ ಸಮಯದಲ್ಲಿ ಹೇಗೋ ರೋಗ ವಾಸಿ ಆಗುತ್ತೋ, ಅದೇ ತರ ನಮ್ಮ ಒಂದು ಏನು ಭೂತವೈದ್ಯದಲ್ಲೂ ಅಷ್ಟೇನೆ ಹಲವಾರು ಪರಿಹಾರಗಳನ್ನ ಆಯಾ ಸಂದರ್ಭಕ್ಕೆ ಕೊಟ್ಟರೆ ಮಾತ್ರ ಆಗೋದು. ಹಾಗೆ ಉದಾಹರಣೆಗೆ ಹೇಳೋದಾದ್ರೆ, ಯಾರೋ ಒಬ್ಬರಿಗೆ ಆರೋಗ್ಯ ಸಮಸ್ಯೆ ಬಂತು, ವೈದ್ಯಕೀಯ ಕ್ಷೇತ್ರದಲ್ಲಿ ಆಗಿಲ್ಲ ಅಂತ ಸಂದರ್ಭದಲ್ಲಿ ನಮಗೆ ಇಂತಹ ಯಾವುದೋ ಒಂದು ದಶಾ ನಡೀತಾ ಇರ್ತದೆ, ರಾಹು ದಶಾ ನಡೆಯೋದಿದೆ ಅಥವಾ ಶನಿ ದಶಾ ನಡೀತಾ ಇರ್ತದೆ. ಆಗ ನಮಗೆ ಸಮಸ್ಯೆಗಳು ಹಲವಾರು ಉದ್ಭವ ಆಗಿರುತ್ತೆ. ಆಗ ನಾವು ನೋಡ್ಬೇಕಾಗುತ್ತೆ, ಯಾಕೆ ರಾಹು ದಶದಲ್ಲೇ ಸಮಸ್ಯೆ ಬಂತು, ಯಾಕೆ ನಮಗೆ ಶನಿ ದಶಾದಲ್ಲೇ ಸಮಸ್ಯೆ ಬಂತು ಅಂತ ಹೇಳ್ಬಿಟ್ಟು. ಅಥವಾ ಗುರು ದಶ, ಎಲ್ಲರೂ ಹೇಳ್ಬಿಡ್ತಾರೆ ಗುರುದಶ ನಮಗೆ ಒಳ್ಳೆಯ ಫಲವನ್ನೇ ಕೊಡುತ್ತೆ. ಖಂಡಿತವಾಗ್ಲೂ ಗುರುದಶ ಫಲವನ್ನೇ ಕೊಡ್ತದೆ. ಆದರೆ ಅದು ಯಾವ ಭಾವದಲ್ಲಿ ಯಾವ ನಕ್ಷತ್ರದಲ್ಲಿ ನಿಂತಿದೆ, ಅಥವಾ ನಿಮಗೆ ಆ ದಶಗಳು ನಡೆದ್ರೂ ನಿಮಗೆ ಯಾಕೆ ಪರಿಹಾರ ಆಗ್ತಾ ಇಲ್ಲ, ಅಥವಾ ನಿಮಗೆ ಮಾಂತ್ರಿಕ ಬಾಧೆಯ ಸಮಸ್ಯೆ ಇದೆಯಾ ಅಥವಾ ಅನ್ಯ ಆತ್ಮಗಳ ಸಮಸ್ಯೆ ಇದೆಯಾ ಅಂತ ಹೇಳ್ಬಿಟ್ಟು ನೋಡಿದಂತಹ ಸಂದರ್ಭದಲ್ಲಿ ನಮಗೆ ಸೂಕ್ತವಾಗಿ ತಿಳಿಯುತ್ತೆ. ಈಗ ನಿಮಗೆ ಯಾವುದೋ ದಶ ಶುರುವಾಯಿತು, ಆ ದಶಾದಲ್ಲಿ ಒಂದು ರೋಗ ಬಂತು, ಅದಕ್ಕೆ ಸಂಬಂಧಪಟ್ಟಂತಹ ಪರಿಹಾರಗಳು ಆದಂತಹ ಕಾಯಿಲೆ ಬಂತು, ಅದಕ್ಕೆ ಸಂಬಂಧಪಟ್ಟಂತ ಪರಿಹಾರಗಳು ಮಾಡಿಕೊಂಡ ತಕ್ಷಣ ವಾಸಿಯಾಗುತ್ತೆ. ಆದರೆ ಮತ್ತೆ ಇನ್ನೊಂದು ರೋಗ ಶುರುವಾಗೋದು, ಆನಂತರ ಇನ್ನೊಂದು ಸಮಸ್ಯೆ ಆಗೋದು, ಅಥವಾ ಮಕ್ಕಳ ಸಮಸ್ಯೆ ಆಗೋದು, ಅಥವಾ ವಿವಾಹದ ಸಮಸ್ಯೆ ಆಗೋದು, ಅಥವಾ ಹಣಕಾಸಿನ ಸಮಸ್ಯೆ ಆಗೋದು, ಮನೆಯಲ್ಲಿ ಗಲಿಬಿಲಿಗಳು ಉಂಟಾಗೋದು, ಜಗಳಗಳಾಗುವಂಥದ್ದು, ಇವೆಲ್ಲ ಹೋಗುತ್ತೆ. ಯಾವಾಗ ನಮಗೆ ಫಲ ಸಿಗಬೇಕು ಅಂತ ಹೇಳಿ ನಾವು ಪೂಜೆ ಮಾಡಿಸ್ತೀವಿ, ಅಂತಹ ಸಂದರ್ಭದಲ್ಲಿ ನೀವು ಮಾಡ್ಬೇಕಾಗಿರೋದು ಇಷ್ಟೇನೇನೆ, ಯಾವುದೇ ರೀತಿಯ ಫಲ ಅಪೇಕ್ಷೆಗಳನ್ನು ಇಟ್ಟು ಪೂಜೆಯನ್ನ ಮಾಡ್ಕೋಬೇಡಿ. ಯಾಕೆಂದ್ರೆ ಸಂಕಲ್ಪ ಬೇಕು. ಆ ಸಂಕಲ್ಪಕ್ಕಿಂತ ಮುಂಚೆ ಪ್ರಾರಬ್ಧ ಕರ್ಮನ, ಸಂಚಿತ ಕರ್ಮನ, ಆಗಮಿಕ ಕರ್ಮನ ಅಂತೇಳಿ ನಾವು ಮೊದಲಿಗೆ ತಿಳ್ಕೊಂಡಾಗ ಅದು ಅತ್ಯಂತ ವಿರಳವಾಗಿ ನಮಗೆ ಆಗುತ್ತೆ. ಯಾಕಂದ್ರೆ ಒಂದೊಂದು ಸಂದರ್ಭದಲ್ಲಿ ಒಂದೊಂದು ರೀತಿಯ ಸಮಸ್ಯೆಗಳು ಉಂಟಾಗುತ್ತೆ. ಯಾವಾಗ ನಮಗೆ ಫಲ ಸಿಗುತ್ತೋ ಅಥವಾ ಯಾವ ಸಂದರ್ಭದಲ್ಲಿ ನಮಗೆ ಫಲ ಕೊಡಬೇಕು ಅಂತ ಹೇಳಿ ಆ ದೈವ ನಿರ್ಧಾರ ಆಗಿರುತ್ತೆ. ಈ ಅಂತಹ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ, ನಮ್ಮ ಕುಲದೇವರಿಗೆ ಬೈಯೋದು, ಅಥವಾ ಮನೆ ದೇವರಿಗೆ ಬೈಯೋದು, ಅಥವಾ ಪರಿಹಾರ ಮಾಡಿಕೊಟ್ಟಿರುವಂಥ ವ್ಯಕ್ತಿಗೆ ಬೈಯೋದು, ಅಥವಾ ಪರಿಹಾರ ಮಾಡಿಕೊಟ್ಟಿರುವಂಥ ದೇವಸ್ಥಾನದ ಒಂದು ದೇವರಿಗೆ ಬೈಯೋದು, ಅಥವಾ ಕ್ಷೇತ್ರಗಳಿಗೆ ಬೈಯೋದು, ಈ ತರ ಎಲ್ಲ ಆಗಿರುತ್ತೆ. ಆದ್ರೆ ನಮಗೆ ಈಗಲೇ ಜಾತಕದಲ್ಲಿ ಒಂದು ಸಾಡೆ ಸಾತಿ ಆಗಿರ್ಬೋದು, ಒಂದು ಪಂಚಮ ಶನಿ ಅಥವಾ ಒಂದು ಅಷ್ಟಮ ಶನಿ ಅಥವಾ ಅರ್ಧಾಷ್ಟಮ ಶನಿ, ಇವೆಲ್ಲವೂ ಇದ್ದಂತಹ ಸಂದರ್ಭದಲ್ಲಿ ನಮಗೆ ಇಂತಹ ಸಮಸ್ಯೆಗಳು ಇನ್ನೂ ಜಾಸ್ತಿ ಗೋಚಾರವಾಗುತ್ತೆ. ಯಾಕಂದ್ರೆ ಶನಿ ಬಂದು ಕರ್ಮಕ್ಕೆ ಕಾರಕನಾಗಿರುವಂತವನು, ಅದರ ಜೊತೆಗೆ ನಮಗೆ ಶನಿವತ್ ರಾಹು ಕುಜವತ್ ಕೇತು ಅಂತ ಹೇಳ್ತೀವಿ. ರಾಹು ಸಮೇತ ಅಂತಹ ಸಂದರ್ಭದಲ್ಲಿ ನಮಗೆ ವಿಭಿನ್ನವಾದಂತಹ ಸಮಸ್ಯೆಗಳನ್ನ ಇದ್ದಕ್ಕಿದ್ದಂತೆ ನಮಗೆ ತಂದೊಡ್ತಾನೆ. ಅದರ ಜೊತೆಗೆ ನಮ್ಮ ಮೂಲ ಜಾತಕದಲ್ಲಿ ನಮಗೆ ಒಳ್ಳೆಯ ಪ್ಲಾನೆಟರಿ ಪೊಸಿಷನ್ ಕರೆಕ್ಟ್ ಆಗಿ ಇಲ್ಲದಂದ್ರೆ ಮ್ಯಾಲಿಫಿಕ್ ಪ್ಲಾನೆಟ್ಸ್ ಆಗಿರ್ಬೋದು ಅಥವಾ ಶುಭ ಒಂದು ಗ್ರಹಗಳು ಇರ್ಬೋದು, ಅದರ ಆಸ್ಪೆಕ್ಟ್ ಸರಿ ಇಲ್ಲದೆ ಇದ್ದಾಗ್ಲೂ ಅಥವಾ ಗೋಚಾರದಲ್ಲೂ ಸಮೇತ ನಮಗೆ ಬದಲಾವಣೆ ಆದಂತಹ ಸಂದರ್ಭದಲ್ಲಿ ನಮಗೆ ಇವೆಲ್ಲವೂ ಕಾಣಿಸುತ್ತೆ. ಯಾಕೆಂದ್ರೆ ಇವೆಲ್ಲವೂ ಪೂರ್ವ ಜನ್ಮದ ಲೆಕ್ಕಾಚಾರದ ಮೇಲೆ ಭಗವಂತನ ಕೃಪೆಯ ಮೇಲೇನೆ ಇದು ನಡೀತಾ ಹೋಗುತ್ತೆ. ಆಗ ನಮಗೆ ದೇವರ ಮೇಲೆ ಅತ್ಯಂತ ಕೋಪ ಬರುತ್ತೆ. ಜೊತೆಗೆ ಇದೇ ಜನ್ಮದಲ್ಲಿ ನಮಗೆ ಮಾಂತ್ರಿಕ ಬಾಧೆ ಆಗಿದ್ರೆ ಅಥವಾ ಅನ್ಯ ಆತ್ಮಗಳು ಇದೇ ಜನ್ಮದಲ್ಲೇ ನಮಗೆ ಸಮಸ್ಯೆಯನ್ನು ಕೊಡ್ತಾ ಇದ್ರೆ, ಆಗ ನಾವು ಪೂಜೆ ಪರಿಹಾರಗಳನ್ನ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಅದಕ್ಕೆ ತಕ್ಕಂತಹ ಪರಿಹಾರಗಳು ಇವಾಗ್ಲೇ ಸಿಗ್ತದೆ. ಆದ್ರೆ ಸಮಯ ಕಾಯ್ಬೇಕು. ಕಾಯ್ಬೇಕು ಅಂತಂದಾಗ ನಾವು ಎಷ್ಟು ವರ್ಷದಿಂದ ಅನುಭವಿಸ್ತಾ ಇದ್ದೀವಿ, ಎಷ್ಟು ಸಮಯದಿಂದ ಅದನ್ನು ಸಮೇತ ನಾವು ನೋಡ್ಬೇಕಾಗುತ್ತೆ. ಹಾಗೇನೇನೆ ಯಾವ ಒಳ್ಳೆಯ ರೀತಿಯಲ್ಲಿ ಫಲ ಸಿಗುತ್ತೆ, ಜೊತೆಗೆ ನಿಧಾನವಾಗಿ ಕಾಯ್ಬೇಕು. ಇಲ್ಲಿ ಎರಡು ಮುಖ್ಯ ವಿಚಾರಗಳನ್ನ ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಸಮಸ್ಯೆಗಳು ಅಂತ ಬಂದಂತ ಸಂದರ್ಭದಲ್ಲಿ ಮೊದಲನೇದಾಗಿ ಈ ಜನ್ಮದಲ್ಲಿ ಉಂಟಾಗಿರೋ ಸಮಸ್ಯೆಗಳು ಅಂದ್ರೆ ಅದು ಬರೀ ಪೂಜೆಗಳು ಅಥವಾ ಮಂತ್ರಗಳ ಅಥವಾ ಜಪದ ಮುಖಾಂತರವ ಅಥವಾ ತಕ್ಷಣಕ್ಕೆ ಸಮಸ್ಯೆ ಸಿಗುತ್ತಾ ಅಂತೇಳಿ ನಾವು ನೋಡ್ಬೇಕಾಗುತ್ತೆ. ಹಾಗೇನೇನೆ ಹಿಂದಿನ ಜನ್ಮದ ಸಮಸ್ಯೆಗಳು ಅಂತ ಹೇಳಿದಂತ ಸಂದರ್ಭದಲ್ಲಿ ಅದಕ್ಕೆ ನಾವು ಸೂಕ್ತವಾದಂತಹ ವ್ಯಕ್ತಿಗಳನ್ನೇ ಹುಡುಕ್ಬೇಕಾಗುತ್ತೆ. ಕೆಲವೊಂದೊಂದು ಜಾತಕದಲ್ಲಿ ಗೊತ್ತಾಗಲ್ಲ. ಜಾತಕದಲ್ಲಿ ಗೊತ್ತಾಗದೆ ಇದ್ದಂತಹ ಸಂದರ್ಭದಲ್ಲಿ ಸಮೇತ ನಾವು ಹಲವಾರು ಸೂಕ್ತ ವ್ಯಕ್ತಿಯನ್ನ ಹುಡುಕಿ ನಾವು ಪ್ರತಿಯೊಂದು ಕಾರ್ಯವನ್ನು ಮಾಡಿ ಪರಿಹಾರಗಳನ್ನ ನಾವು ಕಂಡುಕೊಳ್ಳೇಬೇಕಾಗುತ್ತೆ. ಯಾಕಂದ್ರೆ ಆಗ ನಿಮ್ಮ ಕುಲದೇವರ ಆಶೀರ್ವಾದವೂ ಬೇಕು, ಜೊತೆಗೆ ಮನೆ ದೇವರ ಆಶೀರ್ವಾದವೂ ಬೇಕು. ಯಾವಾಗ ನಮಗೆ ಕುಲದೇವರು ಗೊತ್ತಿರುತ್ತೆ ಅಥವಾ ಯಾವಾಗ ನಮಗೆ ಕುಲದೇವರ ಮೊರೆ ಹೋಗಿ ಕುಲದೇವರ ಮುಖಾಂತರ ಇಷ್ಟ ದೇವರು ಗ್ರಾಮದೇವರ ಮುಖಾಂತರ ನಾವು ಇಟ್ಟು ಕಾರ್ಯಗಳನ್ನ ಮಾಡ್ತೀವಿ, ಆಗ ನಮಗೆ ಸೂಕ್ತವಾದಂತಹ ಒಂದು ಹಿಂದಿನ ಜನ್ಮದ ಕರ್ಮಗಳ ತಕ್ಕಂತೆಯೂ ಫಲವು ಸಿಗ್ತಾ ಹೋಗುತ್ತೆ. ಜೊತೆಗೆ ಯಾವಾಗ ನಮಗೆ ಸಮಸ್ಯೆಗಳು ಬಂದಿರುತ್ತೆ, ನಾವು ಎಷ್ಟೋ ಬಾರಿ ಹಲವಾರು ಶಕ್ತಿ ಪೀಠಗಳು ಅಥವಾ ಶಕ್ತಿ ಕ್ಷೇತ್ರಗಳಿಗೂ ಹೋಗಿ ಬಂದರೂ ಪರಿಹಾರ ಆಗಿರಲ್ಲ. ಯಾಕೆಂದ್ರೆ ಅಂತಹ ಸಂದರ್ಭದಲ್ಲಿ ಇವೆಲ್ಲವೂ ಹಿಂದಿನ ಜನ್ಮದ ಕರ್ಮದ ಸಮಸ್ಯೆಗಳಾಗಿರುತ್ತೆ. ಆಗ ಏನಾಗುತ್ತೆ ಅಂದ್ರೆ ನಾವು ಬಾಯಿಗೆ ಬಂದಂಗೆ ಮಾತಾಡೋದು ಆಗುತ್ತೆ. ಯಾಕೆ ಅಂತಂದ್ರೆ ಇದು ಸಮಸ್ಯೆ ಅಂತ ಹೇಳಿದಾಗ ಒಂದು ಜನ್ಮದ ಮಾತ್ರ ಇಲ್ಲ, ಸಾರಿ, ಎರಡು ಜನ್ಮದ ಮಾತ್ರ ಅಲ್ಲ, 3-4 ಜನ್ಮದ ಅಥವಾ 5-6 ಜನ್ಮದ ಸಮಸ್ಯೆಗಳನ್ನ ನಾವು ನಮ್ಮ ಸೂಕ್ಷ್ಮ ಶರೀರದಲ್ಲೇ ಹೊತ್ಕೊಂಡು ತಂದಿರ್ತೀವಿ. ಸೂಕ್ಷ್ಮ ಶರೀರ ತೋರಿಸಿ ಅಂದ್ರೆ ತೋರ್ಸಕ್ಕೆ ಆಗಲ್ಲ. ಈಗ ನಾವು ನನ್ನ ಕಣ್ಣು, ಕಿವಿ, ಮೂಗು, ನಾಲಿಗೆ ಎಲ್ಲ ಕಾಣ್ತಿದೆ, ನನ್ನ ಕಿಡ್ನಿ ತೋರಿಸಿ ಅಂದ್ರೆ ಏನ್ ಮಾಡ್ಬೇಕು? ನನ್ನ ದೇಹವನ್ನೇ ಕಟ್ ಮಾಡಿ ತೋರಿಸ್ಬೇಕು. ಹಾರ್ಟ್ ತೋರಿಸಿ ಅಂದ್ರೆ ಏನ್ ಮಾಡ್ಬೇಕು? ಅದನ್ನ ಕಟ್ ಮಾಡಿನೇ ತೋರಿಸ್ಬೇಕಲ್ವಾ? ಅದೇ ರೀತಿ ಇಂಥ ಹಲವಾರು ಜನ್ಮದ ಸಮಸ್ಯೆಗಳು ನಮ್ಮ ಚಕ್ರದಲ್ಲೇ ಉಳ್ಕೊಂಡಿರುತ್ತೆ, ನಮ್ಮ ಸೂಕ್ಷ್ಮ ಶರೀರದಲ್ಲೇ ಉಳ್ಕೊಂಡಿರುತ್ತೆ. ಹಾಗಾಗಿ ಇಂಥ ಸೂಕ್ಷ್ಮ ಶರೀರದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಮಗೆ ನಮ್ಮ ಸಮಸ್ಯೆಗಳು ಗೊತ್ತಾಗಲ್ಲ. ಇಂತಹ ಸಮಸ್ಯೆಗಳು ಇದ್ದಂತಹ ಸಂದರ್ಭದಲ್ಲಿ ನಮಗೆ ದೀರ್ಘಕಾಲವಾಗಿ ಒಂದು ದೈವಿಕ ಬಾಧೆಗಳಾಗಿರ್ಬೋದು, ಒಂದು ಮಾಂತ್ರಿಕ ಬಾಧೆಗಳಾಗಿರ್ಬೋದು, ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಗಳಾಗಿರ್ಬೋದು, ಅಥವಾ ನಾನು ಏನ್ ಹೇಳ್ತೀನಿ, ಸಮಸ್ಯೆಗಳೇ ಬರೋದು ಮೂರು ವಿಧದಲ್ಲಿ. ಅಂತಹ ಮೂರು ವಿಧವಾದಂತಹ ಸಮಸ್ಯೆಗಳು ಪೂರ್ವ ಜನ್ಮದ ಭಗವಂತನ ಲೆಕ್ಕಾಚಾರ ಸಮೇತ ಆಗಿರುತ್ತೆ. ಉದಾಹರಣೆಗೆ ಹೇಳೋದಾದ್ರೆ, ಏನೋ ಒಂದು ಸಮಸ್ಯೆ ಅಂತ ಬಂದಿರ್ತಾರೆ, ಆ ವ್ಯಕ್ತಿಯನ್ನ ಕರ್ಕೊಂಡು ಯಾವುದೋ ಒಂದು ಇಬ್ಬರು ವ್ಯಕ್ತಿಗೆ ಸಮಸ್ಯೆ ಇರುತ್ತೆ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನ ಕರ್ಕೊಂಡು ಒಂದು ದೇವಸ್ಥಾನಕ್ಕೆ ಹೋಗ್ತಾರೆ ಅಥವಾ ನಮ್ಮಂತವ್ರ ಹತ್ರ ಬರ್ತಾರೆ. ಆದ್ರೆ ಯಾರು ಕರ್ಕೊಂಡ್ ಬಂದಿರ್ತಾರೆ ಆ ವ್ಯಕ್ತಿಗೆ ಪರಿಹಾರ ಆಗಿರಲ್ಲ, ಯಾವ ವ್ಯಕ್ತಿ ಇವರ ಜೊತೆಗೆ ಬಂದಿರ್ತಾರೆ ಅವರಿಗೆ ಪರಿಹಾರ ಆಗ್ಬಿಡುತ್ತೆ. ಆಗ ಅವ್ರು ಏನಂತಾರೆ ಗೊತ್ತಾ, ಅಯ್ಯೋ ಏನು ಇದು, ನಾನೇ ಅವ್ರನ್ನ ಕರ್ಕೊಂಡು ಹೋದೆ, ನನಗ್ ಪರಿಹಾರ ಆಗಿಲ್ಲ, ಆದ್ರೆ ಅವರಿಗೆ ಪರಿಹಾರ ಆಗಿದೆ ಅಂತ. ಆದ್ರೆ ಇಲ್ಲಿ ಯೋಚನೆ ಮಾಡ್ಬೇಕು, ಭಗವಂತನು ಅಥವಾ ಆ ಭಗವತಿ ಅಂತ ನಾವೇನ್ ಹೇಳ್ತೀವಿ, ನಮ್ಮ ಕುಲದೇವರು ಎಷ್ಟೋ ಬಾರಿ ನಮಗೆ ತಾಪತ್ರಯಗಳನ್ನ ಕೊಟ್ಟು, ನಮಗೆ ಸಮಸ್ಯೆಗಳನ್ನ ಕೊಟ್ಟು ನಮ್ಮನ್ನ ಲೆಕ್ಕಾಚಾರವಾಗಿ ನೋಡ್ತಾ ಇರ್ತಾರೆ. ಹಾಗಾಗಿ ಕರ್ಕೊಂಡ್ ಹೋದವರು ಬೇಜಾರ್ ಮಾಡ್ಕೊಂಡ್ಬಾರ್ದು, ಕರ್ಕೊಂಡ್ ಬಂದವರು ಬೇಜಾರ್ ಮಾಡ್ಕೋಬಾರ್ದು. ಯಾಕೆಂದ್ರೆ ಇವೆಲ್ಲ ಒಂದು ಪರಿಹಾರ ಆಗ್ಬೇಕು ಅಂತಂದ ಸಂದರ್ಭದಲ್ಲಿ ಕುಲದೇವರ ಆಶೀರ್ವಾದ ಸರಿಯಾಗಿ ಇದ್ದಂತಹ ಸಂದರ್ಭದಲ್ಲಿ ನೀವು ಎಲ್ಲೇ ಇದ್ರೂನು, ಯಾವುದೇ ದೇಶದಲ್ಲಿ ಇದ್ರೂನು ಇಂಥ ವಿಡಿಯೋಗಳ ಮುಖಾಂತರ ನಿಮ್ಗೆ ಗೊತ್ತಾಗುತ್ತೆ, ಓಹೋ ನಾನು ಇಷ್ಟು ಸಮಸ್ಯೆಯಿಂದ ಅನುಭವಿಸ್ತಾ ಇದ್ದೀನಿ, ಹಾಗಾದ್ರೆ ಇದು ಈ ಜನ್ಮದ ಸಮಸ್ಯೆನಾ ಅಥವಾ ಹಿಂದಿನ ಜನ್ಮದ ಸಮಸ್ಯೆ. ಯಾಕಂದ್ರೆ ಪರಿಹಾರವನ್ನ ಹಂತ ಹಂತವಾಗಿ ಮಾಡ್ಕೊಂಡು ಹೋದಂತಹ ಸಂದರ್ಭದಲ್ಲಿ ನಿಮಗೆ ಖಂಡಿತವಾಗ್ಲೂ ಪರಿಹಾರ ಆಗುತ್ತೆ ಅಂತ ಹೇಳ್ತೀನಿ. ಹಾಗೇನೇನೆ ನಾವು ಇಲ್ಲಿ ಲೆಕ್ಕಾಚಾರ ಅಂತ ಹೇಳಿದಂತ ಸಂದರ್ಭದಲ್ಲಿ ನಾವು ಯಾವುದೋ ಲೆಕ್ಕಾಚಾರ ನಮಗೆ ಕಾಣುವಂತಹ ಲೆಕ್ಕಾಚಾರ ಆಗಿರುತ್ತೆ, ಆದ್ರೆ ಆ ಭಗವಂತನ ಲೆಕ್ಕಾಚಾರ ಅಥವಾ ನಮ್ಮ ಕುಲದೇವರ ಲೆಕ್ಕಾಚಾರವೇ ಬೇರೆ ಆಗಿರುತ್ತೆ. ಹಾಗೆ ಆ ಲೆಕ್ಕಾಚಾರಕ್ಕೆ ನಾವು ಯಾವುದೇ ರೀತಿಯ ಕ್ಯಾಲ್ಕುಲೇಟರ್ ಯೂಸ್ ಮಾಡ್ಬಿಟ್ಟು ಅಥವಾ ನಾವು ನಮ್ಮದೇ ಆದಂತಹ ರೀತಿಯಲ್ಲಿ ಯೋಚನೆ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅವರ ಲೆಕ್ಕಾಚಾರನೇ ಬೇರೆ ಆಗಿರುತ್ತೆ, ಅಥವಾ ಅವ್ರು ಯಾವ್ದು ಕ್ಯಾಲ್ಕುಲೇಟರ್ ಇಟ್ಕೊಂಡಿರಲ್ಲ, ನೋಡ್ತಾರೆ ಇದು ಯಾವ ಜನ್ಮದ ಕರ್ಮ, ಈ ಜನ್ಮದಲ್ಲಿ ಇವರಿಗೆ ಯಾಕೆ, ಇವರಿಗೆ ಈಗಲೇ ಪರಿಹಾರ ಮಾಡ್ಬೇಕಾ, ಅಥವಾ ಈಗಲೇ ಇವ್ರಿಗೆ ಹಣಕಾಸು ಕೊಡ್ಬೇಕಾ, ಅಥವಾ ಇವ್ರನ್ನ ಈಗಲೇ ಅಭಿವೃದ್ಧಿ ಮಾಡ್ಬೇಕಾ, ಇವ್ರಿಗೆ ಈಗಲೇ ಕಾರ್ ಕೊಡ್ಬೇಕಾ, ಈಗಲೇ ಆರೋಗ್ಯ ಸಮಸ್ಯೆಯನ್ನ ಸರಿ ಮಾಡ್ಬೇಕಾ, ಅಥವಾ ಇವರ ಮಕ್ಕಳಿಗೆ ಈಗಲೇ ವಿದ್ಯಾಭ್ಯಾಸವನ್ನ ಕೊಡ್ಬೇಕಾ ಅಂತೇಳಿ. ಯಾಕಂದ್ರೆ ಹಾಗಾಗಿ ನಾವು ಹತ್ತು ಹಲವಾರು ಕಡೆ ಸುತ್ತಿದ್ರು ಒಮ್ಮೊಮ್ಮೆ ಪರಿಹಾರ ಆಗಲ್ಲ. ಯಾಕೆ ಅಂತಂದ್ರೆ ಈ ಜನ್ಮದ ಕರ್ಮಗಳನ್ನ ನಾವು ಕಳ್ಕೊಬೇಕಾದ್ರೆ ಹಿಂದಿನ ಎಷ್ಟೋ ಜನ್ಮಗಳ ರೂಪಗಳನ್ನ ನಾವು ಹೊತ್ಕೊಂಡ್ ಬಂದಿರ್ತೀವಿ. ಹಾಗಾಗಿ ಇವೆಲ್ಲವೂ ಸೂಕ್ಷ್ಮ ಶರೀರದಲ್ಲೇ ಇರೋದ್ರಿಂದ ಈ ಜನ್ಮದಲ್ಲಿ ಮಾತ್ರ ನಾವು ಶುದ್ಧ ಮಾಡದೆ ಈ ಜನ್ಮದ ಮಾತ್ರ ನಾವು ತೊಳ್ಕೊಬಾರ್ದು. ಹಿಂದಿನ ಜನ್ಮದ ಎಷ್ಟೋ ಕರ್ಮಗಳ ಜಾಡು ನಮಗೆ ಅಂಟಿರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಅಂತಹ ಒಂದು ಸಮಸ್ಯೆಗಳನ್ನ ನಾವು ಪರಿಹಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಯಾಕೆಂದ್ರೆ ಈ ಜನ್ಮದಲ್ಲಿ ಶುದ್ಧ ಮಾಡದೆ ಇಂತಹ ಆವಳಿಯನ್ನ ನಾವು ಈ ಜನ್ಮದಲ್ಲೂ ನಾವು ಇಟ್ಕೊಂಡು ಹೋದ್ರೆ ಮುಂದಿನ ಜನ್ಮದಲ್ಲೂ ನಮಗೆ ಇದೇ ಮಾನವ ರೂಪ ಸಿಕ್ಕಿದ್ರೆ ಮತ್ತೆ ನಮಗೆ ರೋಗ ರುಜಿನ ಇರುವಂತಹ ಆತ್ಮಗಳು ಏನಾದ್ರೂ ಈ ಜನ್ಮದಲ್ಲಿ ನಮಗೆ ಸಿಕ್ಕಿದ್ದು ಆ ಜನ್ಮದಲ್ಲೂ ಸಿಕ್ಕಿದ್ರೆ ಮತ್ತೆ ಅದೇ ರೀತಿ ಸೂಕ್ಷ್ಮ ಶರೀರದಲ್ಲಿ ಇರುತ್ತೆ. ಯಾಕಂದ್ರೆ ಇವೆಲ್ಲವೂ ವಾಯುತತ್ವ ರೂಪದಲ್ಲಿರುತ್ತೆ. ಹಿಂದಿನ ಜನ್ಮದ ಯಾವ್ದಾದ್ರೂ ಮಾಂತ್ರಿಕ ಬಾಧೆಗಳು, ನಕಾರಾತ್ಮಕ ಶಕ್ತಿಗಳು ನಿಮ್ಮ ದೇಹದಲ್ಲಿದ್ದು ಅಥವಾ ನಿಮ್ಮ ವಂಶ ಪಾರಂಪರೆ ಇದ್ದು ಅಥವಾ ನಿಮ್ಮ ಪೂರ್ವಿಕರಲ್ಲಿ ಇದ್ದು ನಿಮ್ಮಲ್ಲೂ ಇತ್ತು ಅಂತಂದ್ರೆ ಅದು ಖಂಡಿತವಾಗ್ಲೂ ಅದು ಮುಂದುವರಿಯುತ್ತೆ ಅಂತ ಹೇಳ್ತೀನಿ. ಯಾಕಂದ್ರೆ ರೋಗವಾಸಿ ಆಗ್ಬೋದು, ಆದ್ರೆ ಅಂತಹ ಆತ್ಮಗಳು ಹೋಗ್ಬೇಕು ಅಂದ್ರೆ ನಿಮಗೆ ಸಾಕಷ್ಟು ಪರಿಹಾರಗಳು ಅಥವಾ ಸಾಕಷ್ಟು ಸಮಯಗಳು ಬೇಕಾಗುತ್ತೆ. ಹಾಗಾದ್ರೆ ಸಾಕಷ್ಟು ಸಮಯಗಳು ಬೇಕು, ಜೊತೆಗೆ ಇಂತಹ ಆತ್ಮಗಳನ್ನ ನಾವು ಮುಂದಿನ ಜನ್ಮಕ್ಕೂ ಅಥವಾ ಮುಂದಿನ ಕರ್ಮಕ್ಕೂ ಸಮೇತ ನಾವು ತಗೊಂಡು ಹೋಗೋಕೆ ಸಾಧ್ಯ ಇಲ್ಲ. ಹಾಗಾಗಿ ಇದರ ಬಗ್ಗೆ ಹಲವಾರು ನೀವು ಶ್ರಮಗಳನ್ನು ತಗೋಬೇಕಾಗುತ್ತೆ, ಕಷ್ಟಗಳನ್ನು ಅನುಭವಿಸ್ಬೇಕಾಗುತ್ತೆ. ಜೊತೆಗೆ ಕೆಲವೆಲ್ಲ ನೀವು ನೋಡ್ಬೋದು ವಂಶವಾಹಿನಿ ಕಾಯಿಲೆಗಳು ಅಥವಾ ನಾವು ಕ್ರೋಮೋಸೋಮು ಜೀನ್ಸ್ ಅಂತ ಹೇಳ್ತೀವಲ್ಲ ವೈಜ್ಞಾನಿಕವಾಗಿ, ಅದೇ ತರ ಇದನ್ನ ನಾವೇನ್ ಹೇಳ್ತೀವಿ ಅಂತಂದ್ರೆ ವಂಶ ಪಾರಂಪರ್ಯ ಅನ್ನೋದಕ್ಕಿಂತ ನಮ್ಮ ಕರ್ಮಗಳಲ್ಲೇ ಬರುತ್ತೆ. ಅದಕ್ಕೆ ಹೇಳೋವಂಥದ್ದು, ಯಾಕಂದ್ರೆ ನಾವು ನಮ್ಮ ಪೂರ್ವಿಕರ ಕರ್ಮ, ನಮ್ಮ ಕರ್ಮ, ಹಿಂದಿನ ಜನ್ಮದ ಕರ್ಮಗಳನ್ನ ಲೆಕ್ಕಾಚಾರದ ಮೇಲೇನೆ ಇವೆಲ್ಲವೂ ನಡೆಯುವಂಥದ್ದು ಅಂತ. ಹಾಗಾಗಿ ಒಂದು ಮಾಂತ್ರಿಕ ಬಾಧೆ ಮಾಡಿಕೊಟ್ಟವರಾಗಿರ್ಬೋದು ಅಥವಾ ಒಂದು ಮಾಂತ್ರಿಕ ಬಾಧೆ ಸಮಸ್ಯೆ ಅನುಭವಿಸಿರೋರು ಇರಬಹುದು, ಅವರೆಲ್ಲರೂ ಈ ಜನ್ಮದಾಗಿದ್ರೆ ಆದಷ್ಟು ಬೇಗ ಅದರಿಂದ ಹೊರಗಡೆ ಬರ್ತಾರೆ. ಆದ್ರೆ ಹಿಂದಿನದೆಲ್ಲ ನಾವು ಹೊತ್ಕೊಂಡು ಬಂದಿದ್ರೆ ನಾವು ಆಯಾ ಸಂದರ್ಭಕ್ಕೆ, ಆಯಾ ಋತುಗುಣಕ್ಕೆ, ಆಯಾ ಚಕ್ರಕ್ಕೆ ಸಮೇತವಾಗಿ ನಾವು ಪರಿಹಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಯಾವಾಗ ನಾವು ಪರಿಹಾರಗಳನ್ನ ಮಾಡಿಕೊಳ್ಳದೆ ಇದ್ದಂತ ಸಂದರ್ಭದಲ್ಲಿ ಸಮಸ್ಯೆಗಳು ಜಟಿಲವಾಗ್ತಾ ಹೋಗುತ್ತೆ. ಅಂತಹ ಸಂದರ್ಭದಲ್ಲಿ ಪದೇ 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 ನಾವು ಭಗವಂತನ ಮೊರೆ ಹೋಗ್ಬೇಕು, ಜಪತಪಗಳನ್ನ ಮಾಡ್ಬೇಕು, ಹಲವಾರು ಶಕ್ತಿಪೀಠ ಕ್ಷೇತ್ರಗಳ ದರ್ಶನವನ್ನ ಮಾಡ್ಬೇಕು. ಅದರ ಜೊತೆಗೆ ಈ ಜನ್ಮದ ಸಮಸ್ಯೆಗಳು ಅಂತ ನಾವು ಅನ್ಕೊಳ್ಳೋ ಬದಲು ಹಿಂದಿನ ಜನ್ಮದಲ್ಲಿ ಯಾವ ಕರ್ಮ ಇದೆ ಅದನ್ನ ತೋರಿಸಿ ಅಂತ ಹೇಳಿದಂತ ಸಂದರ್ಭದಲ್ಲಿ ಎಷ್ಟೋ ಬಾರಿ ನಮ್ಮ ಕುಲದೇವರಾಗಿರ್ಬೋದು ಅಥವಾ ನಾವು ಕ್ಷೇತ್ರಕ್ಕೆ ದರ್ಶನ ನೀಡುವಂತ ಎಷ್ಟೋ ದೇವತೆಗಳು ನಮಗೆ ಹಿಂದಿನ ಜನ್ಮದ ಎಷ್ಟೋ ಕರ್ಮಗಳನ್ನ ನಮ್ಮ ಕನಸಿನ ಮುಖಾಂತರ ಸಮೇತ ತೋರಿಸಿರುವಂತಹ ಪ್ರಸಂಗಗಳು ಇದೆ. ಹಾಗಾಗಿ ಇಂತಹ ಸಮಸ್ಯೆಗಳು ಹುಟ್ಟಿಕೊಂಡಂತ ಸಂದರ್ಭದಲ್ಲಿ ಎಷ್ಟೇ ದೇಹ ನಿತ್ರಾಣ ಆಗಿರ್ಲಿ ಅಥವಾ ಮಾನಸಿಕ ಬೇಜಾರಾಗಿರ್ಲಿ, ಆರೋಗ್ಯ ಸಮಸ್ಯೆ ಇರ್ಲಿ ಅಥವಾ ಒಂದು ವಿದ್ಯಾಭ್ಯಾಸ, ಒಂದು ಹಣಕಾಸಿನ ಸಮಸ್ಯೆ, ಈ ತರ ಹಲವಾರು ವಿವಾಹದ ಸಮಸ್ಯೆ ಏನೇ ಬಂದ್ರೂ ನಾವು ಧೈರ್ಯವಾಗಿ ನಿಂತ್ಕೊಂಡು ಮಂತ್ರ ಜಪ ತಪಗಳನ್ನ ಮಾಡಿಕೊಂಡು ನಂತರದಲ್ಲಿ ಅಡಿಯಿಂದ ಮುಡಿಯುವವರೆಗೆ, ಅಂದ್ರೆ ನಮ್ಮ ಪಾದದ ಉಗುರು ಬೆರಳಿನಿಂದ ಕೂದಲಿನವರೆಗೆ ನಾವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ಶುದ್ಧವನ್ನು ಮಾಡ್ಕೋಬೇಕು, ಜೊತೆಗೆ ಸಿದ್ಧಿಯನ್ನು ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ಇದೆಲ್ಲ ಮಾಡೋ ತನಕ ನಮಗೆ ಸ್ವಲ್ಪ ಸಮಯನೂ ಬೇಕು, ಹಣ, ಜೊತೆಗೆ ನಮ್ಮಲ್ಲಿ ತಾಳ್ಮೆಯು ಸಮೇತ ಬೇಕಾಗುತ್ತೆ. ಯಾಕಂದ್ರೆ ನಾವು ಒಂದ್ಸತಿ ಮನೆ ಕಟ್ಟಿಸಿದಾಗ ಒಂದ್ ಸಿಂಟ್ಯಾಕ್ಸ್ ಹಾಕಿಸ್ತೀವಿ ಅಂತ ಅನ್ಕೊಳ್ಳಿ, ಅಥವಾ ಒಂದು ಟ್ಯಾಂಕನ್ನು ಹಾಕ್ಸಿರ್ತೀವಿ. ಆ ನೀರನ್ನ ನಾವು ಮೋಟ್ರಲ್ಲಿ ಪಂಪ್ ಮಾಡಿದಾಗ ನೀರು ಹೇಗೆ ಎಲ್ಲ ಕಡೆ ಸರಬರಾಜಾಗುತ್ತೆ. ಆದ್ರೆ ಯಾವುದೋ ರೀತಿಯ ಬ್ಲಾಕೇಜಸ್ ಆಗಿ ನೀರಿನಲ್ಲಿ ಬಂದಂತ ಕಸಗಳಾಗಿರ್ಬೋದು ಅಥವಾ ಪಾಚಿ ಕಟ್ಕೊಂಡಿರುವಂಥದ್ದು ನಮ್ಮ ನಲ್ಲಿಯಲ್ಲಿ ಬಂದಾಗ ಯಾವ ತರ ನೀರು ಶುದ್ಧವಾಗಿರಲ್ಲ, ಅಥವಾ ಆ ನೀರು ಕಟ್ಕೊಂಡಂತಹ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ, 6 ತಿಂಗಳಿಗೋ ವರ್ಷಕ್ಕೋ ಅಥವಾ 3 ತಿಂಗಳಿಗೋ 2 ತಿಂಗಳಿಗೋ ನಾವು ಹೇಗೆ ಆ ಟ್ಯಾಂಕಿಗೆ ಯಾರನ್ನಾದ್ರೂ ಒಬ್ರು ಇಳಿಸಿ ಕ್ಲೀನ್ ಮಾಡಿಸೋದು ಅಥವಾ ಬ್ಲೀಚಿಂಗ್ ಪುಡಿ ಹಾಕಿ ಕ್ಲೀನ್ ಮಾಡಿಸ್ತೀವೋ, ಅದೇ ತರ ನಮ್ಮ ಎಷ್ಟೋ ಜನ್ಮದ ಕರ್ಮಗಳು ಈ ದೇಹದ ಆ ಸೂಕ್ಷ್ಮ ಶರೀರದಲ್ಲಿ ನಮ್ಮ ಆತ್ಮದಲ್ಲೇ ಇರುತ್ತೆ. ಅಂತಹ ಕರ್ಮಗಳನ್ನ ನಾವು ಜಪ ತಪ ಮಂತ್ರಗಳ ಮುಖಾಂತರವೇ ಕ್ಷೇತ್ರಗಳಿಗೆ ಭೇಟಿ ಕೊಡೋ ಮುಖಾಂತರ ನಮ್ಮಂತ ಹಲವಾರು ಎಷ್ಟೋ ಜನ ಸಾಧಕರಿರ್ತಾರೆ, ಅಂಥವರ ಮುಖಾಂತರ ಸಮೇತ ನೀವು ಇಂತಹ ಪರಿಹಾರಗಳನ್ನ ನೀವು ಮಾಡ್ಕೋಬೇಕಾಗುತ್ತೆ. ಒಂದ್ ಸತಿಗೆ ಹೋಗುತ್ತಾ, 2 ಸತಿಗೆ ಹೋಗುತ್ತಾ, 3 ಸತಿಗೆ ಹೋಗುತ್ತಾ? ಖಂಡಿತ ಹೋಗಲ್ಲ. ಹಲವಾರು ಸಮಯ ತಗೊಂಡು ಹಿಂದೆ ಹಿಂದೆ ಮಾಡ್ಕೋಬೇಕು. ಯಾಕಂದ್ರೆ ಹಿಂದಿನ ಜನ್ಮದಕ್ಕೆ ಆದಾಗ ನಾವು ಸಾಕಷ್ಟು ಸಮಸ್ಯೆಯನ್ನ ನಾವು ಅನುಭವಿಸ್ತಿದ್ದಾಗ ಅದನ್ನ ತಿಕ್ಕಿ ತೀಡ್ಬೇಕು. ಈಗ ತುಂಬಾ ಪಾಚಿ ಕಟ್ಟಿದೆ ಅಂತ ಹೇಳಿದಾಗ 2-3 ದಿನ ಹಾಕಿ ಬ್ಲೀಚಿಂಗ್ ಪೌಡರ್ನ ಹಾಕಿ ತಿಕ್ಕಿ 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 ತೀಡ್ತೀವಲ್ವ, ಅದೇ ತರನೇ ಹಳೆ ಕರ್ಮಗಳು ಇದ್ದಂತಹ ಸಂದರ್ಭದಲ್ಲಿ ನಾವು ಹಲವಾರು ಸಮಯ ತಗೊಂಡು ಪರಿಹಾರಗಳನ್ನ ಮಾಡ್ಕೋಬೇಕು. ಅದೇ ಈ ಜನ್ಮದಾದ್ರೆ ಒಂದೇ ಸತಿಗೆ ಪರಿಹಾರ ಆಗುತ್ತೆ. ಹಾಗಾಗಿ ಇಂತಹ ಹಲವಾರು ವಿಡಿಯೋನ ಹಲವಾರು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇನೆ ಇಂತಹ ಒಂದು ಕರ್ಮದ ಸಂಬಂಧ ಆಗಿರ್ಬೋದು ಅಥವಾ ಇಂತಹ ಒಂದು ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಗಳು ಅಥವಾ ಇಂತಹ ಒಂದು ಪ್ರಕ್ರಿಯೆಯಿಂದ ನಾವು ಹೊರಗಡೆ ಬಂದಂತ ಸಂದರ್ಭದಲ್ಲಿ ಆನಂತರವು ಸಮೇತ ನಾವು ಅದಕ್ಕೆ ಬೇಕಾದಂತಹ ಒಂದು ಪ್ರೊಟೆಕ್ಷನ್ ಸಮೇತ ಹಾಕೋಬೇಕು. ದೇಹವನ್ನ ಶುದ್ಧಿ ಹೇಗೋ ಮಾಡ್ಕೋತೀವಿ, ಆ ಶುದ್ಧಿ ಮಾಡಿದ ನಂತರ ನಾವು ಯಾವ ರೀತಿಯಾಗಿ ನಾವು ನಡ್ಕೋಬೇಕು ಅನ್ನೋದನ್ನು ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಪ್ರೇಕ್ಷಕರೇ. ಹಾಗೆ ಹೇಳಿದಾಗ ಬ್ಲೀಚಿಂಗ್ ಪೌಡರ್ ಹಾಕಿ ಹೇಗೆ ನಾವು ತಿಕ್ಕಿ ಕ್ಲೀನ್ ಮಾಡ್ತೀವೋ ಅದೇ ತರನೇ ಈಗ ಮತ್ತೆ ಅಂತಹ ಟ್ಯಾಂಕು ಕಟ್ಕೊಂಡ್ಬಿಟ್ಟಿದೆ, ಅದನ್ನ ನಾವು ಯಾವ ರೀತಿಯಲ್ಲಿ ಪಾಚಿ ಕಟ್ಕೊಳ್ಳೋದಾಗೆ ಅಥವಾ ಪಾಚಿ ಕಟ್ಟಿದ್ರು ಮುಂದಿನ ದಿನಗಳಲ್ಲಿ ಎಷ್ಟು ತಿಂಗಳಿಗೊಮ್ಮೆ ಎಷ್ಟು ದಿನಕ್ಕೊಮ್ಮೆ ನಾವು ಹೇಗೆ ಶುದ್ಧಿ ಮಾಡ್ತೀವೋ ನೀರನ್ನ, ಅದೇ ತರ ನಮ್ಮ ದೇಹ ಏನಾಗಿದೆ ಅದು ಹಲವಾರು ಜನ್ಮಗಳ ಕರ್ಮಗಳನ್ನ ಹೊತ್ತು ತಂದು ಈ ಜನ್ಮದಲ್ಲೂ ಹಲವಾರು ಜನ್ಮದ ಪಾಚಿಗಳನ್ನ ಹೊತ್ಕೊಂಡು ಬಂದಿರುತ್ತೆ. ಜೊತೆಗೆ ಈ ಜನ್ಮದ ಒಂದು ಕರ್ಮಗಳನ್ನ ಹೊತ್ಕೊಂಡು ಮುಂದಿನ ಜನ್ಮಕ್ಕೂ ಹೋಗುತ್ತೆ. ಹಾಗಾಗಿ ಆಯಾ ಸಂದರ್ಭಕ್ಕೆ ಬೇಕಾದಂತಹ ಸಂದರ್ಭದಲ್ಲಿ ನಾವು ಮಂತ್ರಗಳು, ಜಪಗಳು, ತಪಗಳ ಮುಖಾಂತರ ಕುಲದೇವರ ಆಶೀರ್ವಾದದೊಂದಿಗೆ ನಾವು ಮಾಡ್ಕೊಂಡು ಹೋಗ್ಬೇಕು. ಜೊತೆಗೆ ಎಷ್ಟೋ ಜನ ಬೈತಾರೆ, ನಮ್ಮ ಇಷ್ಟೊಂದು ದೇವ್ರು ಮಾಡಿದೀವಿ, ಇಷ್ಟೊಂದು ಇದ್ ಮಾಡಿದೀವಿ, ನನಗೇನ್ ಕೊಟ್ಟಿದ್ಯಾ ನೀನು, ನನಗೆ ಯಾವ ತರ ಹಣ ಕೊಟ್ಟಿದ್ಯಾ, ನನಗೇನ್ ಮನೆ ಕೊಟ್ಟಿದ್ಯಾ, ನನಗೇನ್ ಕಾರ್ ಕೊಟ್ಟಿದ್ಯಾ ಅಂತ. ಆದ್ರೆ ಇವೆಲ್ಲವೂ ಅವಳ ಒಂದು ಗೋಚಾರದಲ್ಲಿ ಇರ್ತದೆ ಅಥವಾ ಅವನ ಗೋಚಾರದಲ್ಲಿ ಇರ್ತದೆ. ನಿಮಗೆ ಕೊಡಬೇಕು ಅನ್ನೋ ಅವನಿಗೆ ಕೊಡಬೇಕು ಅನ್ನೋ ಮನಸ್ಸಿದ್ರು ನಮ್ಮ ಅಹಂಕಾರಗಳಿಗೆ, ನಮ್ಮ ಒಂದು ಉದ್ದಟತನಕ್ಕೆ, ನಮ್ಮ ಒಂದು ತಿರಸ್ಕಾರಗಳಿಗೆ ಕೊಡುವುದನ್ನು ಸಮೇತ ಅವರು ಕೊಡೋದನ್ನ ಕಟ್ ಮಾಡಿ ಪ್ರಕೃತಿಯಲ್ಲಿ ಯಾವ ಸಂದರ್ಭಕ್ಕೆ ನಮಗೆ ಯಾವ ರೀತಿ ನೋಯಿಸ್ಬೇಕು ಅದೇ ರೀತಿಯಲ್ಲಿ ನಮಗೆ ಶಿಕ್ಷೆಗಳನ್ನು ಕೊಟ್ಟು ನಮ್ಮನ್ನ ಆಯಾ ಸಂದರ್ಭಕ್ಕೆ ಅವರು ಎಚ್ಚರಿಸ್ತಾರೆ. ಇದನ್ನ ನಾವು ತಿಳ್ಕೊಂಡು ಯಾವಾಗ ನಾವು ಮುನ್ನಡೆಯಾಗಿ ಹೋಗ್ತೀವೋ ಖಂಡಿತವಾಗ್ಲೂ ಆವಾಗ ನಮಗೆ ಪರಿಹಾರಗಳು ಆಗುತ್ತೆ.
ಯಾವ ಸಂದರ್ಭದಲ್ಲೂ ನಾವು ಧೃತಿ ಕೆಡದೆ ಭಗವಂತನ ಆಶೀರ್ವಾದ, ಆ ಭಗವತಿಯ ಅಥವಾ ದೈವದ ಮೊರೆಯನ್ನು ಹೊಕ್ಕೊಂಡು ಕುಲದೇವರ ಆಶೀರ್ವಾದದೊಂದಿಗೆ ಇಂತಹ ಪರಿಹಾರಗಳನ್ನ ಸೂಕ್ತ ವ್ಯಕ್ತಿಯ ಮುಖಾಂತರ ನೀವು ಹುಡುಕಿ ಮಾಡ್ಕೊಳ್ಬೇಕಾಗುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಯಾರಿಗಾದ್ರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ, ಮದ್ದಿಡು ಕ್ರಿಯೆ ಈ ತರ ಎಲ್ಲ ಆದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು 7019806595ಗೆ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಆ ನಂತರ appointment ತಗೊಳ್ಳಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಆದಷ್ಟು ನಿಮ್ಮ ನಿಮ್ಮ ಕುಲದೇವರ ಆರಾಧನೆ ಮಾಡಿ, ಜೊತೆಗೆ ಕುಲದೇವರ ದರ್ಶನಕ್ಕೆ ಕ್ಷೇತ್ರಗಳಿಗೆ ಭೇಟಿ ಕೊಡಿ ಅಂತ ಹೇಳ್ತೀನಿ. ಹಾಗೇನೇನೆ ಯಾರಿಗಾದ್ರೂ ತಲೆ ಕೂದಲು ತುಂಬಾ ಉದುರ್ತಾ ಇದೆ, ಆ ತಲೆ ಕೂದಲು ಬುಡದಿಂದ ಉದುರ್ತಾ ಇದೆ, ಬರ್ತಾನೇ ಇಲ್ಲ ಅಂತ ಹೇಳಿದಂತಹ ಸಂದರ್ಭ ಅದಕ್ಕೆ ಸಂಬಂಧಪಟ್ಟಂತಹ ಎಣ್ಣೆ ಸಮೇತ ಲಭ್ಯ ಇರುತ್ತೆ. ಹಲವಾರು ಜನ ಇದರಿಂದ ಉಪಯೋಗಿಸ್ಕೊಂಡು ಏನು ಒಳಿತನ್ನು ಕಂಡ್ಕೊಂಡು ಕೂದಲನ್ನು ಸಮೇತ ಕಂಡ್ಕೊಂಡಿದ್ದಾರೆ. ಯಾಕಂದ್ರೆ ಅದ್ರ ಬಗ್ಗೆ ವಿಡಿಯೋ ನಾನು ಕೊಡಕ್ಕಾಗಲ್ಲ, ಯಾಕಂದ್ರೆ ಎಲ್ಲರಿಗೂ ಅವರವರ ವೈಯಕ್ತಿಕವಾದಂತಹ ಬದುಕುಗಳಿದೆ. ಹಾಗಾಗಿ ಒಂದು ಮಾಂತ್ರಿಕಾಗಿ ಹೊಟ್ಟೆಗೆ ಮದ್ದಿಡುವಂಥದ್ದು. ಸೊ ಹಾಗಾಗಿ ಇದರ ಬಗ್ಗೆ ನಾನು ಯಾರ ಹತ್ರನೂ ಮಾತಾಡ್ಸಕ್ಕೆ ಇಷ್ಟ ಪಡಲ್ಲ. ಯಾಕೆ ಅಂತಂದ್ರೆ ಪ್ರತಿಯೊಬ್ಬರ ಮುಖವನ್ನ ಬ್ಲರ್ ಮಾಡಿ ತೋರ್ಸೋದು ಚೆನ್ನಾಗಿರಲ್ಲ. ಯಾಕಂದ್ರೆ ಹಿಂದಿನ ಕಾಲದಲ್ಲಿ ಇವ್ಯಾವುದೂ ಇರ್ಲಿಲ್ಲ. ಬಟ್ ಇವತ್ತಿನ ದಿನದಲ್ಲಿ ನಾವು ಏನು ವಾಟ್ಸಾಪು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಈ ತರ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಇರೋದ್ರಿಂದ ಹೇಳ್ಬೋದು. ಬಟ್ ಹಿಂದಿನ ಕಾಲದಲ್ಲಿ ಇದೆಲ್ಲವೂ ಕುಲದೇವರು ಭೂತವಿದ್ಯೆ ವೈದ್ಯರನ್ನು ಹೇಗೆ ನಂಬ್ತಾ ಇದ್ರು ಅದೇ ರೀತಿ ಭೂತ ವೈದ್ಯರನ್ನು ನಂಬಿ ನಮ್ಮ ಒಂದು ಮಂತ್ರ, ಜಪ, ತಪ, ಹೋಮಗಳಿಗೆಲ್ಲ ಒಂದು ಮರ್ಯಾದೆಯನ್ನು ಕೊಟ್ಟು ಆಯಾ ಸಂದರ್ಭಕ್ಕೆ ಏನೇನು ಪರಿಹಾರಗಳನ್ನ ಮಾಡ್ಕೋಬೇಕು ಮಾಡ್ಕೋತಾ ಇದ್ರು. ಆದ್ರೆ ಈಗ ಯಾವುದನ್ನು ಮಾಡ್ಕೊಳ್ತಾ ಇಲ್ಲ. ಹಾಗಾಗಿ ಇನ್ನಷ್ಟು ಸಮಸ್ಯೆಗಳನ್ನ ನಾವು ಹೊಂದುತ್ತಾ ಹೋಗ್ತಾ ಇದೀವಿ. ಹಾಗಾಗಿ ಇಂತಹ ವಿಡಿಯೋ ಹತ್ತು ಹಲವಾರು ಜನಕ್ಕೆ ಉಪಯೋಗ ಆಗುತ್ತೆ. ನಿಮಗೆ ಉಪಯೋಗ ಆಗದಿದ್ರು ಇನ್ನೂ ಹಲವಾರು ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ವಿಡಿಯೋವನ್ನ ಶೇರ್ ಮಾಡಿ. ಮತ್ತೊಮ್ಮೆ ಇನ್ನೊಂದು ವಿಷಯದೊಂದಿಗೆ ನಾನು ನಿಮ್ಮೊಂದಿಗೆ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮತ್ತೊಮ್ಮೆ ಮುಗಿಸ್ತಿದ್ದೀನಿ. ಧನ್ಯವಾದಗಳು ನೋಡಿದವರೆಲ್ರಿಗೂ.